ದಾಸನಪುರ ಎಪಿಎಂಸಿ ಮಾರುಕಟ್ಟೆಯ ವಿರುದ್ಧ ಸ್ಥಳೀಯರಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಲಾಗುತ್ತಿದೆ. ನೆಲಮಂಗಲ ಬಳಿ ಇರುವಂತಹ ಈ ಕೃಷಿ ಮಾರುಕಟ್ಟೆ ಕಾರ್ಯವೈಖರಿಯಿಂದ ಬೇಸತ್ತಂತಹ ಸ್ಥಳೀಯ ಶಾಸಕರು, ಗ್ರಾಮ ಪಂಚಾಯಿತಿ ಮುಖಂಡರು ಮತ್ತು ಸ್ಥಳೀಯರು ಇಂದಿನಿಂದ ಮಾರುಕಟ್ಟೆಯ ಬಳಿ ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ಅವೈಜ್ಞಾನಿಕ ತ್ಯಾಜ್ಯ ವಿಲೇವಾರಿಯಿಂದ ಸ್ಥಳೀಯ ನಿವಾಸಿಗಳಿಗೆ ಅನಾರೋಗ್ಯ ಸಮಸ್ಯೆ ಎದುರಾಗುವ ಹಿನ್ನೆಲೆಯಲ್ಲಿ ಹೋರಾಟ ಮಾಡಲಾಗುತ್ತಿದೆ. ಇಲ್ಲಿನ ಕೃಷಿ ಮಾರುಕಟ್ಟೆ ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸುಮಾರು ಆರು ಕೋಟಿಯಷ್ಟು ತೆರಿಗೆ ಹಣ ಬಾಕಿ ಉಳಿಸಿಕೊಂಡಿದ್ದು, ಇದುವರೆಗೂ ಸಹ ಪಾವತಿಸಿಲ್ಲ. ತಿಂಗಳುಗಟ್ಟಲೆ ಶುಚಿಗೊಳಿಸದಂತಹ ಶೌಚಾಲಯ ಹಾಗೂ ರಸ್ತೆ ಬದಿ ಸುರಿದಿರುವಂತಹ ಕಸದ ರಾಶಿಯಿಂದ ಟ್ರಾಫಿಕ್ ಜಾಮ್ ಆಗುವುದಲ್ಲದೆ ದುರ್ವಾಸನೆಯಿಂದ ವಾಹನ ಸವಾರರು ಮತ್ತು ಸ್ಥಳೀಯರು ತೀವ್ರ ನರಕ ಅನುಭವಿಸುವಂತಾಗಿದೆ. ಈ ಕೂಡಲೇ ಕಸದ ರಾಶಿ ತೆರವುಗೊಳಿಸಿ ಸ್ವಚ್ಛಗೊಳಿಸದ ಹೊರತು ಇಲ್ಲಿಂದ ಕದಡುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ತೆರಿಗೆ ಹಣ ಪಾವತಿ ಸೇರಿದಂತೆ ತ್ಯಾಜ್ಯ ವಿಲೇವಾರಿ ಮಾಡಿ ವಾಹನ ಸವಾರರ ಮುಕ್ತ ಸಂಚಾರಕ್ಕೆ ಅನುವು ಮಾಡಿಕೊಡುವವರೆಗೂ ಸಹ ಪ್ರತಿಭಟನೆಯನ್ನ ಹಿಂಪಡೆಯುವುದಿಲ್ಲ ಅಂತ ಶಾಸಕರು ಕಿಡಿಕಾರಿದ್ರು.
ಇವತ್ತು ಹುಸ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ದಾಸನಪುರ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬರ್ತದದು. ಅದು ನಮ್ಮ ಪಂಚಾಯತಿಗೆ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಒಂದು ಬೇಡಿಕೆ. ಅದ್ರ ಜೊತೆಗೆ ಟ್ರಾಫಿಕ್ ಸಮಸ್ಯೆ, ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ರೋಡ್ಗಳು ಕೂಡ ಟ್ರಾಫಿಕ್ ಸಮಸ್ಯೆ ಆಗೋದು. ಅದ್ರ ಜೊತೆಗೆ ಕಸ ಎಲ್ಲಂದ್ರಲ್ಲಿ ರೋಡ್ಗಳಲ್ಲಿ ತಗೊಂಬಂದು ಎಲ್ಲಂದ್ರಲ್ಲಿ ಸುರಿದ್ಬಿಟ್ಟು ದೊರೆನಾಗಸಂದ್ರದಿಂದ ಹಿಡಿದು ಬೆತ್ತಿನಗೆರೆವರೆಗೂ ಎಲ್ಲ ರೋಡ್ಗಳಲ್ಲೂ ಕಸ ಹಾಕ್ತಿದ್ರು. ಅದನ್ನ ಸಮರ್ಪಕವಾಗಿ ಬಗೆಹರಿಸಬೇಕು. ಇದ್ರ ಬಗ್ಗೆ ನೀವು ಕೂಲಂಕುಷವಾಗಿ ವಿಚಾರಿಸಿ ಅದು ಏನು ಸಂಬಂಧಪಟ್ಟಂಗೆ ಏನ್ ಮಾಡ್ಬೇಕು ಅದ್ರ ಬಗ್ಗೆ ಮಾಡ್ಬೇಕು ಅಂತ ಹೇಳಿ ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣನವರ ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿಯ ಒಂದು ಎಲ್ಲರೂ ಒಗ್ಗೂಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ, ಒಂದು ಧರಣಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಬಂದಿದ್ದಾರೆ ಅಧಿಕಾರಿಗಳು, ಏನ್ ಹೇಳಿದ್ದಾರೆ ಸರ್?
ಅಧಿಕಾರಿಗಳು ಇವತ್ತು ಎಲ್ಲ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ, ಕಸಿಂದ ಏನೇ ಇದ್ರು ನಾವು ವಾರಕ್ಕೊಂದ್ಸತಿ ಎಲ್ಲ ಎಲ್ಲ ರೋಡ್ಗಳಲ್ಲೂ ಕ್ಲೀನ್ ಮಾಡ್ಕೊಡ್ತೀವಿ. ಆಮೇಲೆ ರೋಡ್ಗಳಲ್ಲಿ ಸೆಕ್ಯೂರಿಟಿಗಳನ್ನ ಇಟ್ಟು ಟ್ರಾಫಿಕ್ ಸಮಸ್ಯೆ ಆಗದಂಗೆ ನೋಡ್ಕೊಂತೀವಿ. ಮತ್ತೆ ಅದ್ರ ಜೊತೆಗೆ ಟ್ಯಾಕ್ಸ್ನು ಕೂಡ ನಾವು ರೈಟಿಂಗಲ್ಲಿ ಬರ್ಕೊಡ್ತೀವಿ, ನಿಮಗೆ ಟ್ಯಾಕ್ಸು ಕೂಡ ಕಟ್ತೀವಿ ಅಂತ ಹೇಳಿ ಇವತ್ತು ಹೇಳಿವ್ರೆ.
ಆಗ್ಲಿಲ್ಲ ಅಂದ್ರೆ?
ಆಗ್ಲಿಲ್ಲ ಅಂದ್ರೆ ನಮ್ಮ ಹೋರಾಟ ಇರ್ತದೆ. ಸದ್ಯಕ್ಕೆ ಶಾಸಕರ ಮಧ್ಯಸ್ಥಿಕೆಯಲ್ಲಿ ಇದು ಕಾ ಒಂದು ಸಂಧಾನ ಆಗಿದೆ.
ಇವತ್ತು ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿ ವತಿಯಿಂದ ಮಾನ್ಯ ಅಧ್ಯಕ್ಷರು ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ, ಯಾವುದು ತೆರಿಗೆ ಪಾವತಿ ಸಂಬಂಧಪಟ್ಟಂಗೆ ಎ ಪಿ ಎಂ ಸಿ ಪಂಚಾಯತಿಗೆ ತೆರಿಗೆ ಪಾವತಿ ಮಾಡಬೇಕು ಅನ್ನೋ ವಿಚಾರವಾಗಿ ಒಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಆ ಸಂಬಂಧಪಟ್ಟಂಗೆ ಮಾನ್ಯ ಶಾಸಕರು ಹಾಗೂ ಮಾನ್ಯ ಅಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರುಗಳ ಜೊತೆ ಕೂಡ ನಾವು ಮತ್ತೆ ನಮ್ಮ ನಾವು ಮತ್ತೆ ನಮ್ಮ ಹಣ್ಣು ಮತ್ತು ತರಕಾರಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿಗಳು ಹಾಗೆ ನಮ್ಮ ಪೊಲೀಸ್ ಇಲಾಖೆ ನಮ್ಮ ಸಿ ಪಿ ಅವರ ಜೊತೆ ಕೂಡ ಚರ್ಚೆ ಮಾಡಿ ಈ ಸಣ್ಣ ಪುಟ್ಟ ಈ ಮಳೆ ಬೀಳ್ತಿರೋದು, ನಿರಂತರವಾಗಿ ಮಳೆ ಬೀಳ್ತಿರೋದ್ರಿಂದ ಕಸದ ಸಮಸ್ಯೆ ಇತ್ತು, ಸ್ವಲ್ಪ ಆ ಕಸನ ಕೂಡ ವಿಲೇವಾರಿ ಮಾಡ್ತೀವಿ ಅಂತ ಹೇಳಿ, ಮತ್ತೆ ರೋಡ್ ಪಕ್ಕದಲ್ಲಿ ಹೊರಗಡೆಯಿಂದ ಮಾರಾಟಕ್ಕೆ ತೆಗೆದುಕೊಂಡು ಹೋದಂತಹ ವರ್ತಕರು ಹಂಗ್ ಊರುಗಳಲ್ಲಿ ಅಥವಾ ಏರಿಯಾಗಳಲ್ಲಿ, ಬೆಂಗಳೂರು ನಗರಗಳಲ್ಲಿ ವಿವಿಧ ಭಾಗಗಳಲ್ಲಿ ಮಾರಾಟ ಮಾಡಿ ಉಳ್ಕೊಳ್ತಕ್ಕಂಥದ್ದನ್ನ ಬರ್ಬೇಕಾದ್ರೆ ನಮ್ಮ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಬರ್ಲಿ ಬರ್ಬೇಕಾದ್ರೆ ಎಲ್ಲಿ ಅಂದ್ರಲ್ಲಿ ರೋಡ್ನಲ್ಲಿ ಬಿಸಾಕ್ತಾರೆ ಕಸನ. ಆ ಇಲ್ಲಿ ಮಾಕ್ಲಿಯಿಂದ ಮುಂದೆ ಬರ್ಬೇಕಾದ್ರೆ ರೋಡ ಇಬ್ಬದಿಗಳಲ್ಲಿಯೂ ಕೂಡ ಎರಡು ಭಾಗಗಳಲ್ಲಿಯೂ ಕೂಡ ಬಿಸಾಕ್ತಾರೆ. ಅದನ್ನು ಕೂಡ ನಾವು ಆಗಿಂದಾಗೆ ನಾವು ತಗ್ಸ್ತೀವಿ ಅಂತ ಹೇಳ್ತೀವಿ. ಮತ್ತೆ ಮಾರುಕಟ್ಟೆ ಪ್ರಾಂಗಣದಲ್ಲಿ ನಾವು ಸ್ವಚ್ಛತೆಯನ್ನ ಕಾಪಾಡ್ತೀವಿ ಅಂತಾನೂ ಕೂಡ ಹೇಳಿದೀವಿ. ಅದು ನಿರಂತರವಾಗಿ ಸ್ವಚ್ಛತಾ ಪ್ರಕ್ರಿಯೆ ನಿರಂತರವಾಗಿರೋದ್ರಿಂದ ಸ್ವಲ್ಪ ಮಳೆ ಬರೋದ್ರಿಂದ ಸ್ವಲ್ಪ ಅಸ್ತವ್ಯಸ್ತ ಆಗಿರ್ತದೆ, ಅದನ್ನು ಕೂಡ ನಾವು ನಿರ್ವಹಣೆ ಮಾಡ್ತೀವಿ ಅಂತ ಕೂಡ ಹೇಳಿದೀವಿ. ಮತ್ತೆ ಏನಾದ್ರೂ ರೋಡ್ನಲ್ಲಿ ಸಣ್ಣ ಪುಟ್ಟ ಪಾಟ್ ಹೋಲ್ ನಮ್ಮ ಎ ಪಿ ಎಂ ಸಿ ಮುಂದ್ಗಡೆ ಬಿದ್ರೆ ಅದನ್ನು ಕೂಡ ನಮ್ಮ ಎ ಪಿ ಎಂ ಸಿ ವತಿಯಿಂದ ಪಾಟ್ ಹೋಲ್ಸ್ ಮುಚ್ಚೋಕೆ ಏನೋ ವೆಟ್ ಮಿಕ್ಸ್ ಏನಾದ್ರು ಹಾಕಿ ತಾತ್ಕಾಲಿಕವಾಗಿ ರೆಮಿಡಿ ಏನ್ ಮಾಡ್ಬೇಕು ಅದನ್ನ ಮಾಡ್ಲಿಕ್ಕೂ ಕೂಡ ನಾವು ಹೇಳಿದೀವಿ. ಮಾನ್ಯ ಶಾಸಕರಲ್ಲಿ ಕೂಡ ಮನವಿ ಮಾಡಿದೀವಿ. ಹಾಗೆ ಮೇಡಮ್ ಅವರು ಇದ್ದಾರೆ, ಅದು ಅವರು ಕೂಡ ಸ್ವಚ್ಛತೆ ಬಗ್ಗೆ ಮಾತಾಡ್ತಾರೆ ಸರ್.
ಸರ್, ಈಗ
ಲಕ್ಷಾಂತರ ಲಕ್ಷಾಂತರ ರೂಪಾಯಿ ತೆರಿಗೆ ಉಳಿಸ್ಕೊಂಡಿದ್ದೀರಾ, ಯಾವ ರೀತಿ ಏನ್ ಡಿಸೈಡ್ ಆಯ್ತು ಸರ್ ಇವತ್ತು?
ತೆರಿಗೆ ತೆರಿಗೆ ಸಮ ತೆರಿಗೆ ವಿಚಾರವಾಗಿ ನಾಳೆ ಮಾನ್ಯ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ವಿಚಾರಣೆಗೆ ಬರ್ತಾ ಇರೋದ್ರಿಂದಾಗಿ ಮಾನ್ಯ ನ್ಯಾಯಾಲಯ ಏನು ಡೈರೆಕ್ಷನ್ಸ್ ಕೊಡ್ತದೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಅದರಂತೆ ಮಾನ್ಯ ನ್ಯಾಯಾಲಯದ ಅನು ಏನು ನಿರ್ದೇಶನವನ್ನ ನಾವು ಪಾಲನೆ ಮಾಡ್ತೀವಿ ಸರ್.
ಸರ್, ನಿಮ್ಮ ಅಧಿಕಾರಿಗಳು ಇಲ್ಲಿ ರೈತರಿಂದ ಲಂಚ ವಸೂಲಿ ಮಾಡ್ತಾ ಇದ್ದಾರೆ. ರಾತ್ರಿ ಹೊತ್ತು ಬಂದ್ರೆ ಮೂವತ್ತು ನಲವತ್ತು ಐವತ್ತು ರೂಪಾಯಿ ದುಡ್ಡುಗಳು ಕೊಟ್ಟು ಒಳಗಡೆ ಎಂಟ್ರಿ ಆಗ್ಬೇಕು ಅನ್ನೋ ಆರೋಪಗಳಿದೆ
ಇಲ್ಲ, ಅವೆಲ್ಲವೂ ಕೂಡ ಸತ್ಯಕ್ಕೆ ಸುಳ್ಳು. ಆ ಥರದ ಏನಾದ್ರು ಇದ್ರೆ ನಿರ್ದಾಕ್ಷಿಣ್ಯವಾಗಿ ಅಂಥವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋಕೆ ನಾವು ಇದು ಮಾಡ್ತೀವಿ.
ಸರ್. ಇಲ್ಲಿ ಸಿ ಸಿ ಟಿವಿಗಳಿಲ್ಲ, ಶೌಚಾಲಯ ಇಲ್ಲ, ಯಾವುದೇ ವ್ಯವಸ್ಥೆಗಳಿಲ್ಲ
ಖಂಡಿತ ಅದನ್ನೆಲ್ಲ ಹೇಳಿದೀವಿ ಸರ್. ಶೌಚಾಲಯಗಳೆಲ್ಲವೂ ಇದಾವು, ಅವನ್ನೆಲ್ಲ ನಿರ್ವಹಣೆ ಇನ್ನೂ ಚೆನ್ನಾಗಿ ನಿರ್ವಹಣೆ ಮಾಡ್ತೀವಿ. ಸಿ ಸಿ ಟಿವಿ ಕೂಡ ಹಾಕಿಸ್ಕೊಳ್ಳಿ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಜಾರಿಯಲ್ಲಿದೆ ಸರ್, ಅದನ್ನು ಪೂರ್ಣಗೊಳಿಸ್ತೀವಿ ಸರ್.
ಸರ್. ಅಂಗಡಿ ಅಂಗಡಿ ಕೊಡೋದ್ರಲ್ಲಿ ಲಂಚದ ವಾಸನೆ ಬರ್ತಿದೆ ಅಂತ ಆರೋಪಗಳು ಜಾಸ್ತಿ ಆಗಿದೆ.
ಅದೆಲ್ಲ ಅದ ಅದೆಲ್ಲವೂ ಸತ್ಯಕ್ಕೆ ಸುಳ್ಳು, ಸತ್ಯಕ್ಕೆ ದೂರವಾದ ವಿಚಾರ ಸರ್.